ನಮ್ಮ ಭಾರತ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರ ಕನಸಿನ ಕೂಸು ಸ್ವಚ್ಛ ಭಾರತ್ ಅಭಿಯಾನ. ಎಲ್ಲೆಂದರಲ್ಲಿ ಈ ನೈರ್ಮಲ್ಯ, ಈ ಒಂದು ಏನು ಪರಿಸರ ಇದೆಲ್ಲ ಸ್ವಚ್ಛಗೊಳಿಸಬೇಕು ಅನ್ನೋ ದೀಕ್ಷೆಯನ್ನ ಅವರು ಪ್ರಧಾನಮಂತ್ರಿಯಾದ ಮೊದಲನೇ ದಿವಸನೇ ತಗೊಂಡ್ರು. ಅದರಂತೆ ನಮ್ಮ ವೀರೇಂದ್ರ ಹೆಗಡೆ ಅವರು ಕೂಡ ಪ್ರತಿಯೊಂದು ಗ್ರಾಮದಲ್ಲಿ ನೈರ್ಮಲೀಕರಣ ಮತ್ತು ಈ ಒಂದು ಶೌಚಾಲಯ ಇದನ್ನು ಕೂಡ ಬಹಳ ಪ್ರತಿಷ್ಠೆಯಾಗಿ ತಗೊಂಡು ಒಂದು ಸಂಕಲ್ಪ ಮಾಡಿದರು. ಎಷ್ಟು ನಮ್ಮ ಕೈಲಾಗುತ್ತೋ ಅಷ್ಟು ಈ ಸ್ವಚ್ಛತೆ ಬಗ್ಗೆ ನಾವು ಈ ದೇಶಕ್ಕೆ ಒಂದು ಕೊಡುಗೆಯನ್ನ, ಈ ದೇಶಕ್ಕೆ ಒಂದು ಏನು ಔದಾರ್ಯವನ್ನು ನಾವು ನೀಡಬೇಕು ಅಂತ ಅನ್ನೋದು ಹೆಗಡೆ ಅವರ ಒಂದು ಕನಸಾಗಿತ್ತು. ಆ ದಿಸೆಯಲ್ಲಿ ಇವತ್ತು ನಾಯಕನಹಟ್ಟಿ ಪಟ್ಟಣದಲ್ಲಿ ಇಡೀ ಪಟ್ಟಣವನ್ನ ಎಲ್ಲೂ ಕೂಡ ಒಂದು ಕೊಳಕು, ಎಲ್ಲೂ ಒಂದು ಕಸ, ಇನ್ನೊಂದು ಗುಂಡಿ ಇಟ್ಕೊಂಡು ಇದೊಂದು ಸ್ವಚ್ಛ ನಗರವನ್ನ ಸ್ವಚ್ಛ ಸಿಟಿಯನ್ನಾಗಿ, ಪಟ್ಟಣವನ್ನಾಗಿ ಮಾಡಬೇಕು ಅಂತಂತೇಳಿ ಇಲ್ಲಿಯ ಸ್ಥಳೀಯ ಏನೋ ಪುರಸಭೆ ಆಡಳಿತವು ಕೂಡ ಈ ದೀಕ್ಷೆಯನ್ನು ತಗೊಂಡು ಅದರ ಅನುಸಾರವಾಗಿ, ಅವರ ದೀಕ್ಷೆ ಅನುಸಾರವಾಗಿ ಇಲ್ಲಿ ಕೆಲಸ ನಿರ್ವಹಿಸಿರುವಂತಹ, ಪಟ್ಟಣ ಪಂಚಾಯತಿ ಕೆಲಸ ನಿರ್ವಹಿಸುವಂತಹ ಪೌರ ಕಾರ್ಮಿಕರ ಕಾರ್ಯ ತುಂಬಾ ಅನನ್ಯವಾದದ್ದು. ಯಾಕೆ ಅಂತ ಹೇಳಿದ್ರೆ ನಿರಂತರವಾಗಿ ಅವರು ಹಗಲು ರಾತ್ರಿ ಕೆಲಸ ಮಾಡ್ತಾರೆ. ಹಾಗಾಗಿ ನೀವೆಲ್ಲ ಅವ್ರನ್ನ ಕುರಿತು ನೀವೆಲ್ಲರೂ ಕೂಡ ಒಂದು ಬಾರಿ ಅವರ ಪ್ರಶಂಸೆ ಕೊಡಬೇಕು, ಅವರ ಚಪ್ಪಾಳೆ ಹೊಡಿಬೇಕು ಅಂತ ಕೇಳ್ತೀನಿ.